ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ ಒನ್ ಮಂತ್.
ಆಲ್ ರೈಟ್, ಇಪ್ಪತ್ ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ. ಕಂಡ ಕಂಡವ್ರ ಮನೆ ಭತ್ತ ಕದಿಯೋನ್ಗೆ ಯಾಕೆ ಕೊಡಬೇಕು? ಮೈ ಮುರ್ದು ದುಡಿಯೋ ಯೋಗ್ಯತೆ ಇಲ್ಲ.
Single.
Same similar type offence ಅಂತಂದ್ರೆ no question of granting any probation. ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ ಒನ್ ಮಂತ್.
ಆಲ್ ರೈಟ್, ಇಪ್ಪತ್ ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ, ಇಲ್ದರಿಲ್ಲ.
Last last date of
ಇಲ್ದರೆ ಒಳಗಡೆ ಇರ್ತಾರೆ ಬಿಡಿ, ನಮ್ಗೆ ಯಾಕೆ?
ತಾವು ಹತ್ತು ಸಾವಿರ ಅಂತ ಹೇಳಿದ್ರಿ, ಅದಕ್ಕೆ ನಾನು
ನಾನ್ ಯಾಕೆ ಹತ್ತತ್ತು ಸಾವಿರ ಅಂತ ಹೇಳ್ತೀನಿ?
ಟ್ವೆಂಟಿ ಫೈವ್ ಹೇಳಿಂತ.
ನೋ ಸಾರಿ, ನಾನ್ ಎಷ್ಟು ದುಡ್ಡು ಅಂತ ಕೇಳಿದೆ ಭತ್ತಕ್ಕೆ. ನೀವು ಅದೇನೋ ಹೇಳಿದ್ರಿ ಇಷ್ಟಿತ್ತು ಸಾವಿರದ ಮುನ್ನೂರು ಅಂತ.
ಅದನ್ನ
ಸಾವಿರದ ಮುನ್ನೂರು ಅಂತ ಹೇಳಿದ್ದಕ್ಕೆ ಸ್ವಲ್ಪ ತಡೀರಿ, ಸಾವಿರದ ಮುನ್ನೂರು ಪಲ್ಲಕ್ಕೆ ಅಂತ ಹೇಳಿದ್ದಕ್ಕೆ ಇಪ್ಪತ್ತು ಕೆಜಿ ಅಂತ ಹಾಕಿದ್ದಕ್ಕೆ ಇಪ್ಪತ್ತಾರು ಸಾವಿರ ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ. ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ, ಇಪ್ಪತ್ ಇಪ್ಪತ್ತು ಸಾವಿರ ಕರೆಕ್ಟ್ ಆಗಿದೆ. ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ, ಇಲ್ದರೆ ಇಲ್ಲ. ನಾವ್ ಆರ್ಡರ್ ಮಾಡ್ಬೇಡ, ಅವ್ರು ಕಟ್ಟಿದ್ರೆ ಉಂಟು, ಇಲ್ದರೆ ಇಲ್ಲ, ನಿಮ್ ಕೆಲಸ ಮುಗಿಯುತ್ತೆ ಅಲ್ವೇ?
Lenient view may be taken.
ಇನ್ನೇನ್ ಲೀನಿಯಂಟ್ ರೀ, ಕಳ್ಳಂಗೇನ್ ಲೀನಿಯಂಟ್ ವ್ಯೂ? ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ. ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ, ಉಳ್ತೋದ್ಮೇಲೆ ರಿಲೀಸ್ ಆಯ್ತೋ ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತು?
ಸೇ ಅದೇ ಅದೇ ತಿಂಗಳಲ್ಲಿ ರಿಲೀಸ್.
ಅದೇ ತಿಂಗಳಲ್ಲೇ ರಿಲೀಸ್ ಆಯ್ತು. ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು?
ಅದೆಲ್ಲ
ನಾವು ಇಲಿ ಅಂತ ಹೇಳಿದೀವಿ, ಅದ್ ಎರಡು ಕಾಲಿನ ಇಲಿನೂ ಇರ್ಬೋದು. ಆ ಎರಡ್ ಕಾಲಿನ ಇಲಿನೂ ಇರ್ಬೋದು. ಎಷ್ಟು ಉಳಿದಿದ್ದೆಷ್ಟು ಅವ್ರಿಗೆ?
ಎಲ್ಲ ಟ್ವೆಂಟಿ ಬ್ಯಾಗ್ಸ್ ಅನ್ನೋದು.
ಮತ್ತೆ ಸುಮ್ನೆ ಅವೆಲ್ಲ ಹೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ.
Fine.
ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ.
I leave it your lordship ಯಾರು
ನಾನಾದ್ರೆ ಐವತ್ತೈವತ್ತು ಸಾವಿರ ಹಾಕ್ತೀನಿ, leave it to your lordship ಅಂದ್ರೆ. ಕಳ್ಳ
ನಾನೇನು
ನೀವಾಗೆ ಹೇಳಿದ್ರೆ ಅದನ್ನ ನೋಡ್ಬೋದು, ಕನ್ಸಿಡರ್ ಮಾಡ್ತೀನಿ. ಇನ್ನೂ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು, ಯಾಕೆ ಕನ್ಸಿಡರ್ ಮಾಡ್ಬೇಕು ನಾನು?
ತ್ರೀ ಟ್ವೆಂಟಿ ತ್ರೀ
ಆ
ಅವ್ರೇನು ಪರ್ಸನಲ್ ಇದೆ ಈ same similar same of similar offence is not
ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕೆ ಮತ್ತೆ ಕೊಡ್ಬೇಕು? ಹಿರೇಮಠದವ್ರೆ, ತಾವು ಎಲ್ಲ ಸ್ವಾಮಿ ಲಿಂಗಾಯತರು ತಮಗ್ ಗೊತ್ತಿದೆ. ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಇನ್ನೊಬ್ಬರು ವಸ್ತೆಗೆ ಏನ್ ಆಸೆ ಪಡಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ನಿಮಗ್ ಗೊತ್ತಿದೆ. ಕಷ್ಟಪಟ್ಟು ನಾಟಿ ಮಾಡಿ, ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ, ಕಳೆ ಪಳೆ ತೆಗೆದು ಔಷಧಿ ಪೌಷ್ಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನ್ನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದ್ ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ ಭತ್ತ ಹೊಡ್ಕೊಂಡೋಗ್ಬಿಟ್ರೆ ಎಷ್ಟು ಹೊಟ್ಟೆ ಉರಿ ಬೇಡ ಅವ್ನ್ಗೆ ಹೇಳಿ, ನೀವೇ ಹೇಳಿ.
ಇದು ಒಂದ್ಸತಿ ಅಲ್ಲ, ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ನಾನು. ಅಂದ್ರೆ easy way of getting the money ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ, ಅವಾಗ ಅರ್ಥ ಆಗತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂತ ತಪ್ಪು ಅಂತ. ಎರಡು ಕೋರ್ಟವ್ರು ಇದನ್ನ ಹೌದು ಇವನ್ ಕಳ್ಳ, ಇವನ್ ಮಾಡಿದ್ ಹೌದು ಅಂತ ಪ್ರೂವ್ ಆಗಿದೆ, ನಾವೇನ್ ರಿವಿಷನಲ್ ಕೋರ್ಟಲ್ಲಿ ನೋಡೋದು, ಸೆಂಟೆನ್ಸು ಜಾಸ್ತಿ ಆಯ್ತಾ ಅಂತ. ಇನ್ಫ್ಯಾಕ್ಟ್ ಕಡಿಮೆ ಆಯ್ತು ಅಂತ ಅವ್ರ ರಿವಿಷನ್ ಹಾಕ್ಬೇಕಾಗಿತ್ತು ಸರ್ಕಾರದವರು, ಹಾಕಿಲ್ಲ. ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದ್ ಕನ್ವಿಕ್ಷನ್ ಸಿಕ್ತಲ್ಲ ಅಂತ. ಅಪರೂಪ ಕನ್ವಿಕ್ಷನ್ ಆಗೋದೇ ಅಪರೂಪ ಇಂಡಿಯನ್ ಸಿನಾರಿಯೋನಲ್ಲಿ. ಅಂಥದ್ರಲ್ಲಿ ಹೆಂಗೋ ಒಂದ್ ಕನ್ವಿಕ್ಷನ್ ಆಯ್ತು, ಏನೋ ಒಂದ್ ಶಿಕ್ಷೆ ಕೊಟ್ರು, ಹಳ ಹೋಗ್ಕೊಳ್ಳಿ ಅಂತ ಬಿಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡೋದು, ಕೈ ಜಾಡ್ಸಿ.
ಏನ್
ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು. ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ, ಮೂರ್ ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ. ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ ಎರಡು ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊಟ್ಟರು ತ್ರೀ not four ಎಗೆ. ನೋಡೋಣ, ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ, ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ. ಕೊಡಮ್ಮ.
Mother limited period of one month ತಾಯಿ ನೋಡ್ಲಿಕ್ಕೆ ಅಷ್ಟೇ, ಇನ್ನೇನಿಲ್ಲ.
ಈಗ ನೀವು ಕೇಳ್ತಾ ಇರೋದು ಏನು ಆ ಗ್ರೌಂಡ್ ಮೇಲೆ?
ಆ, ಅದೊಂದೇ ಸ್ವಾಮಿ, ಇನ್ನೇನಿಲ್ಲ.
ಏನಾಗಿದೆ ತಾಯಿಗೆ ನೋಡಕ್ಕೆ?
ಅದ ಅಂದ್ರೆ age
Age old.
Age old ಅಷ್ಟೇ, ಬೇರೆ ಏನಿಲ್ಲ.
ಎಷ್ಟು ಏಜ್?
ಅರವತ್ತೈದು.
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 ಈಗೆಲ್ಲ ಎಂಬತ್ತೈದು ಮಿನಿಮಮ್.
ಅಲ್ಲ, ಒ- ಮೊದಲನೇ ಮಗ ತೀರೋದ ಜೈಲಲ್ಲೇ, ವಿತ್ ಪೊಲೀಸ್ ಕಸ್ಟಡಿ ಆಲ್ಸೋ.
ಹ್ಮ್ ಏನಾದ್ರು ಹೆಲ್ತ್ ಹೆಲ್ತ್ ಇಶ್ಯೂಸ್ ಇದೆಯಾ ಮದರ್ಗೆ?
ಅದೇ ಬ್ಯಾಕ್ ಪೈನ್, ಅದು ಒಂದು ಬ್ಯಾಕ್ ಪೈನ್ ಅಷ್ಟೇ, ಡಯಾಬಿಟಿಕ್.
ಹ್ಮ್ ಪೇನ್ ಮಾತ್ರನೇನ್ರಿ?
ಅಷ್ಟೇ.
ಆಯ್ತು, ಅಮ್ಮ ಅಮ್ಮನೇ ಬಂದು ನೋಡ್ಕೊಂಡು ಹೋಗ್ಬೋದು ಮಗನ.
ಅಲ್ಲ, ವಿತ್ ಪೊಲೀಸ್ ಕಸ್ಟಡಿ ಆದ್ರೂ ಸರಿ ಸ್ವಾಮಿ ಅಲ್ಲಿ.
ಹ್ಮ್ ಏನ್ ಪೊಲೀಸ್ ಕಸ್ಟಡಿ?
ಅಲ್ಲ, ಪೊಲೀಸ್ ಎಸ್ಕಾರ್ಟ್ ಸಮೇತ ನಾನು ನೋಡ್ಲಿ ಅಂತ ಅಷ್ಟೇ.
ಅಲ್ಲ ರೀ, ಅಮ್ಮಂಗೆ ಇನ್ನು ಏಜ್ ಅರವತ್ತೊಂದು. ನೀವು ನೋಡ್ರೆ ಅರವತ್ತೈದು ಅಂತೀರಿ.
ಅಲ್ಲ ಕರ್
ಹಾ.
ಇಲ್ಲ, ಅರವತ್ತೈದು.
ಅರವತ್ತೊಂದು ನಿಮ್ ಸರ್ಟಿಫಿಕೇಟ್ ಅಲ್ಲಿ ಇದೆ ನೋಡಿ, page number nine, Sanjeevamma.
Yes my lord.
ಹಾ.
ಕರೆಕ್ಟ್.
ಹಾ.
ಇಲ್ಲಿ ಇಲ್ಲ, ಡ- ಈ ಎರಡ್ ಕಡೆ ಅರವತ್ತೊಂದು ಅರವತ್ತೈದು.
ನಮ್ ಕಣ್ಣಿಗೆ ತಪ್ಸಕ್ಕಾಗಲ್ಲ ನೀವು.
ಅಲ್ಲ ಅಲ್ಲ, ಅರವತ್ತೊಂದು ಅರವತ್ತೈದು ಎರಡು ಹಾಕಿದ್ದಾರೆ.
ಹಾ?
ಗೌರ್ಮೆಂಟ್ ಹಾಸ್ಪಿಟಲ್
ಸಿಕ್ಸ್ಟಿ ಒನ್ ಇಯರ್ಸ್ ಅಂತ ಇದೆಯೇನ್ರಿ? ಸೀನಿಯರ್ ಸ್ಪೆಷಲಿಸ್ಟ್ ಜನರಲ್ ಹಾಸ್ಪಿಟಲ್ ಅಲ್ಲಿ ಬ್ಯಾಕ್ ಬ್ಯಾಕ್ ಏಕ್ ಇರೋದು ಅಷ್ಟೇನೆ, ಏನಿಲ್ಲ. ಅಮ್ಮನ್ಗ್ ಹೋಗಿ ನೋಡ್ಕೊ ಬರಕ್ ಹೇಳೋದಷ್ಟೇ. ಓ, ಏನೋ ಫೋಟೋ ತಗ್ಸ್ಕೊಂಡ್ ಬಂದಿದ್ದೀರಿ, ಹಾಸಿಗೆ ಮೇಲೆ ಮಲಗಿಸಿ ಅಮ್ಮನ್ನ.
ಅಲ್ಲ, ಓನ್ಲಿ ಅದೊಂದೇ ಗ್ರೌಂಡ್ ಅಷ್ಟೇ, ತಾಯಿ ನೋಡ್ಲಿ ಅಂತ ಅಷ್ಟೇ, ಬೇರೆ.
ಹ್ಮ್ ಅದೊಂದೇ ಒಂದೇ ಗ್ರೌಂಡಾ?
ಅದು ಒಂದೇ ಗ್ರೌಂಡ್.
ನೋಡಿ, ಆರಾಮಾಗಿ ಚೇರ್ ಅಲ್ಲಿ ಕೂತ್ಕೊಂಡವ್ರ. ಒಂದ್ ಮಲಗ್ಸಿದ್ರಿ, ಒಂದ್ ಕೂರ್ಸಿದ್ರಿ.
ಅಲ್ಲ, ಒಬ್ಬ ಸತ್ತೋದ, ಇನ್ನು ಒಬ್ನೇ ಇರೋದು, ಅದು ಒಂದು ಗ್ರೌಂಡ್ಗೋಸ್ಕರ.
ಹ್ಮ್ ಏನ್ ಅಫೆನ್ಸ್ ಏನ್ ತ್ರೀ not ಟೂನಾ? ಅಲಿಗೇಷನ್ ಏನು?
The accused number one and two for property dispute between the deceased and accused number one and two family.
ಹಾ.
My lord, A one and two.
Nature of injuries ಏನ್ರಿ? ಹೊಡೆದಿರೋದು ಎಂತ?
My lord, forty one injuries, my lord.
Forty one injuries.
Forty one.
ಹೊಡೆದಿರೋದು ಎಂತದ್ರು?
ಅದು ನೈಫ್ ಅಲ್ಲಿ accused number one stab injury.
Not a case for granting bail.
My lord, after-
Blood thirsty. It is nothing but blood thirsty. Forty one injuries. Third,
ಅಲ್ಲ
heard the petitioner counsel, ಹಾ?
One
May be ಜಮೀನ್ ಡಿಸ್ಪ್ಯೂಟ್ ಇರ್ತದ್ರಿ, ಕೋರ್ಟ್ ಕಚೇರಿ ಇರೋದು ಅದಕ್ಕೇನೆ ಡಿಸೈಡ್ ಮಾಡಕ್ ಕೋರ್ಟ್ ಅಲ್ಲಿ ಜೀವ ತೆಗಿಯಕ್ಕಲ್ಲ. ಹ್ಮ್.
After examination of C W.
C W?
Two Liberty may be.
ಹಾ.
Chief ಅಲ್ಲಿ ಇಬ್ಬರು ವ್ಯಕ್ತಿಗಳು ಅವನಿಗೆ ಹೊಡಿತಿದ್ರು ಅಂತ ಹೇಳ್ತಾರೆ.
ಹಾ.
ಆ ಸ್ಟೇಷನ್ ಅಲ್ಲಿ ತೋರಿಸ್ತಾರೆ ಈ ಇಬ್ರು ಇವ್ರೇನ ಅಂದಾಗ ಒನ್ ಅಂಡ್ ಟೂ ನ ಈ identify in the station. My lord, in this back in this background of the case, my lord, I before this court and also, my lord, accused number one died during the judicial custody.
A one died.
Died. ಅಣ್ಣ ತಮ್ಮ ಇಬ್ರು ಅಣ್ಣ ತಮ್ಮ.
ಇವನ್ ಪಿಟಿಷನರ್ ಎ ಟೂ ನಾ?
A two.
A two.
A two.
ಹಾ.
ನಿನ್ನೆ ಟ್ರಯಲ್ ಇತ್ತು, ಕ್ರಾಸ್ ಆಯ್ತು.
Earlier main main petition merits ಮೇಲೆ ಡಿಸ್ಮಿಸ್ ಆಗಿಲ್ಲ?
ಆ, ಆಗಿದೆ.
ಆಗಿದೆಯಾ?
ಆಗಿದೆ.
ಎಲ್ಲಿದೆ order?
My lord, in page number in in page number, my lord, thirty eight.
Thirty eight.
ಹಾ, ಮೂವತ್ತೆಂಟು. ಎರಡ್ ಸಲ ಮೆರಿಟ್ಸ್ ಮೇಲೆ ಆಗಿದೆ.
ಮೊದ್ಲೊಂದ್ಸರಿ ಆಗಿದೆ.
ಹೌದು.
Thirty eight.
Thirty eight, my lord.
Very same judge dismissed twice, two thousand nineteen, two thousand twenty. ಇವನ್ ಹರೀಶ?
ಹಾ, Harish.
Twice it was dismissed.
Yes, my lord.
Twenty twenty one. Now what is the ground?
My lordship, uh, only my limited one month may be granted.
Assaulted by A one ಅಂತ.
Heard the petitioner counsel and also the counsel appearing to the state. This is a successive bail petition and this court earlier rejected the bail petition of this petitioner in criminal petition number seven two seven three of two thousand eighteen. ನಾಲ್ಕನೇದ್ರಿ ಇದು?
ಆರು, ಸಿಕ್ಸ್ತ್.
ಹಾ?
ಆರನೇ.
ಆರನೇದ? Sixth petition. ನಾವೇ ನೋಡಿದ್ಮೇಲೆ ಮೂರನೇದು ಅಂದ್ಮೇಲೆ ನಾ ನೀವು ಆರನೇದು ಒಂದು ಬಾಯ್ ಬಿಡ್ತೀರಾ.
ಇಲ್ಲ ಇಲ್ಲ, ಅದು ಮೂರ್ ಸಲ ವಿಡ್ರಾ ಮಾಡಿದ್ದು.
ಆಯ್ತು, sixth bail petition. And now only the relief is sought based on the medical records pertaining to the mother who is aged about sixty-one and suffering from backache. Having perused the medical records, also there is no any serious illness of the mother of the petitioner. And mother is also aged about sixty-one years. And when such being the case, even on medical ground of the mother, the petitioner cannot be enlarged on bail and a serious offense of serious offense of taking of life of a person, that too causing injury of forty-one injuries, it is nothing but bloodthirsty and question of exercising discretion in a case on hand when already court rejected five times the bail petition.
And hence I do not find any change circumstances to enlarge the petitioner on bail.
C W, C W two ಆದ್ಮೇಲೆ liberty.
The counsel also submits that some of the witnesses have been examined, uh, only C W two and four are the eyewitnesses.
ಅವರು two one.
Two and four are the eyewitnesses and uh, C W four has been examined as uh, with P W ಎಷ್ಟು Four and he has turned hostile and uh, C W two other eyewitness has been examined in chief and not to and not subjected for cross examination.
Four hostile.
And the counsel also submits that petitioner may be appro- liberty, given liberty to approach this court after the examination of C W two. Having considered the material on record, ಅವರು ಇಬ್ರೇ ಮಾತ್ರ ಐ ವಿಟ್ನೆಸಸ್.
ಇಬ್ರು.
ರಿಕವರಿ ಇಲ್ವಾ?
ರಿಕವರಿ ಇದೆ ಇವ್ರು.
ಆ, ಮತ್ತೆ ರಿಕವರಿ ವಿಟ್ನೆಸಸ್ ನ ಎಕ್ಸಾಮಿನ್ ಮಾಡ್ತಾರೆ.
ಅಲ್ಲ, ಎ ಒನ್ ಕಡೆ.
Having considered the factual aspects and also the recovery at the instance of the petitioner only on the ground of examination of C W two cannot be a ground to give liberty to approach the court and other witnesses also to be examined in the matter, and also court has to take note of the gravity of the offense also and nature of the the nature and manner of the alleged murder has been committed, and hence no ground is made out. In view of the discussions made up, I pass the following order. Bail petition is rejected.